ಭಾಗ್ಯ ಅಂತ ವಿಷ್ಣು ಸರ್ ಅಭಿಮಾನಿ. ತುಂಬಾ ಹುಚ್ಚಂದ್ರೆ ಅಷ್ಟಿಷ್ಟು ಹುಚ್ಚಲ್ಲ, ಆ ಹುಚ್ಚಿಟ್ಕೊಂಡು ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿದ್ದಾರೆ.
ಬೆನಿಫಿಟ್ಟಿಂದ ಎಲ್ಲರಿಗೂ ಲೈನ್ ಹೊಡೆದು ಲೈನ್ ಹೊಡೆದು ಐದು ಜನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಲೈನ್ ಹೊಡೆದು ಹೊಡೆದು
ಹ್ಞೂ ಲೈನ್ ಹೊಡೆದಿದ್ದೇನೆ. ನನ್ನ ಮದುವೆ ಮಾತ್ರ ಮಾಡಿದ್ರು. ಇನ್ನೊಂದು ಮಾಡ್ಕೊಳ್ಳಿ ಪಾಪ, ಏನೋ ಇಷ್ಟೊಂದು ತೊಂದರೆ ಮಾಡ್ತಾನೆ ಅಂತ ಇನ್ನೊಂದು ಮದುವೆ ಮಾಡ್ಕೊ ಮಾಡಿದ್ರು. ಮದುವೆ ಇವಳಿಗೆ ಮಕ್ಳಾಗ್ಲಿಲ್ವಲ್ಲ, ವಿಷ್ಣುವರ್ಧನ್ ಡೆತ್ ಆಯ್ತಲ್ಲ ಅಂದ್ಲು. ನಾನು ಸಡನ್ನಾಗಿ ಶಾಕ್ ಆಗೋಯ್ತು ನನಗೆ. ಹಾಂ, ಏನು ಹೇಳ್ತಿದ್ಯಾ ನೀನು ಅಂದೆ. ವಿಷ್ಣುವರ್ಧನ್ ಡೆತ್ ಆಗಿಬಿಟ್ಟಿದೆ ಅಂದ್ಲು. ಆಮೇಲೆ ನಾನು ಮನೆಗೆ ಹೋಗ್ತಿದ್ರೆ ನಮ್ಮ ಅಮ್ಮಂಗೆ ಭಯ, ಟಿ ವಿಗೆ ಆನ್ ಮಾಡಿ ಮನೇಲಿ ಭಾರಿ ಕೂಗಾಡ್ತಾಳೆ ಏನು ಮಾಡೋದು ಅಂತ. ಆಮೇಲೆ ಮನೆಗೆ ಬಂದು ಅವಾಗ ನೋಡಿ ಅವಾಗ ಗೊತ್ತಾಯ್ತು ನಮಗೆ.
ಒಳಗ್ ಪದ್ಮ ಅವ್ರೆಲ್ಲ ಕರಿ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂದೆ ಆನಂದದಿಂದ. ಬೆಂಗಳೂರಲ್ಲಿ ರವಿ ಬೆಳಗೆರೆ ಅವರು ಕ್ರೈಮ್ ಸ್ಟೋರಿಗೆ ಹಾಕಿದ್ರು ಅವ್ರ ಸ್ಟೋರಿನ.
ಹ್ಮ್ ಹ್ಮ್.
ಎಷ್ಟು ಜನ ಇವಾಗ ಹೆಂಡ್ತಿದ್ರು?
ಎಂಟನೇ ಐದನೇ ಅವಳಿದ್ದಾಳೆ.
ಈಗ ನೀವು ಫಸ್ಟ್ನೇ ಅವರು, ನಿಮಗ್ ಮಕ್ಕಳೇ ಇಲ್ಲ.
ನಾನು ಮೊದಲನೇವಳು. ನಾನು ಹಾಂ ನನಗೆ ಮಕ್ಕಳಿಲ್ಲ.
ಎರಡನೇವ್ರಿಗೆ,
ಎರಡನೇ ಅವಳು ಅವಳಿಗೂ ಮಕ್ಕಳಿಲ್ಲ.
ಮೂರನೇವಳು?
ಮೂರನೇ ಅವಳಿಗಿದೆ, ನಾಲ್ಕನೇ ಅವಳಿಗೂ ಇದೆ, ಐದನೇ ಅವಳಿಗೂ ಇವಾಗಿದೆ.
ಹಾಗಾದ್ರೆ ನಿಮ್ಮ ಯಜಮಾನ್ರು ಎಷ್ಟು ಆಸ್ತಿ ಮಾಡಿದ್ದಾರೆ?
ಆಸ್ತಿ ಏನಿಲ್ಲ, ಒಂದು ಸ್ವಂತ ಮನೆ ಇದೆ, ಗೌರ್ಮೆಂಟ್ ಕೆಲಸ ಇದೆ. ಸೀರೆ ಉಟ್ಕೊತಿದ್ಲು, ಎಷ್ಟು ಚೆನ್ನಾಗಿ ಚೂಡಿದಾರ್ ಹಾಕೊತಿದ್ಲು.
ಹ್ಮ್
ನಿಮ್ಮ ಮಗಳು ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು, ಅದೇನಕ್ಕೆ ರೀ ಈಗ ಆಗ್ಬಿಟ್ಟಿದ್ದಾಳೆ, ಗೊತ್ತೇ ಸಿಗಲ್ಲ, ಹಾಗೆ ಬದಲಾಗ್ಬಿಟ್ಟಿದ್ದಾಳೆ ಇವಳು ಅಂತ.
ಬನ್ನವ
ಮತ್ತೆ ಅವ್ರಿಗೆ ಲೆಟ್ರ್ ಬರೀತಾ ಇದ್ದೆ ಯಾವಾಗ್ಲೂ.
ಹ್ಮ್ ಹ್ಮ್.
ಅವರು ಎಷ್ಟೊಂದು ವಿಷಯ ನನ್ನ ವಿಷಯನೆಲ್ಲ ಅವರು ಶೇರ್ ಮಾಡ್ಕೊಳ್ತಾ ಇದ್ರು.
ಓಹೋ!
ಹೌದು. ಹ್ಞೂ
ಏನು ಏನು ವಿಷಯ ಶೇರ್ ಮಾಡ್ಕೊಳ್ತಾ ಇದ್ರು ವಿಷ್ಣು ಸರ್?
ಅವ್ರ ಜೊತೆ ನಾನು ಕ್ಯಾಶುಯಲ್ ಆಗಿ ಎಷ್ಟೊಂದು ವಿಷಯ ಡಿಸ್ಕಸ್ ಅಲ್ಲಿ ಮಾಡ್ತಿದ್ದೆ. ಅದನ್ನು ಅವರು ಫಿಲಮ್ನಲ್ಲಿ ಮತ್ತು ಲೈವಲ್ಲೆಲ್ಲ ಹೇಳ್ಕೊಳ್ತಾ ಇದ್ರು.
ಆಗಿಲ್ಲ ಅವ್ರಿಗೆ.
ಅಯ್ಯೋ
ಅಯ್ಯೋ ಬಲ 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 ನಾನು ವಿಷ್ಣು ಸರ್ ಅಭಿಮಾನಿ ಇದು.
ಓ ಹೌದಾ?
ಹ್ಞೂ
ಅದಕ್ಕೆ ಟೋಪನ್ ಕಟ್ಟಿರೋದಾ?
ಇದ್ರದ್ದು ಒಂದು ತುಂಬಾ ವಿಶೇಷ ಈ ಅಮ್ಮಂದು ಭಾಗ್ಯ ಅಂತ ವಿಷ್ಣು ಸರ್ ಅಭಿಮಾನಿ.
ಹಾ.
ತುಂಬಾ ಹುಚ್ಚಂದ್ರೆ ಅಷ್ಟಿಷ್ಟು ಹುಚ್ಚಲ್ಲ, ಆ ಹುಚ್ಚಿಟ್ಕೊಂಡು ಮೆಂಟಲ್ ಹಾಸ್ಪಿಟ್ಲಿಗೆ ಸೇರಿದ್ದಾರೆ. ಇದು ಸತ್ಯ. ಸತ್ಯ ಅಲ್ವೇನಮ್ಮ? ಸುಳ್ಳಲ್ಲ ತಾನೆ? ಸುಳ್ಳೇನಾರು ಹೇಳ್ತಾ ಇದ್ದೀನಮ್ಮ? ನಿಜ ತಾನೆ?
ನಿಜ ನಿಜ ನಿಜ.
ನಿಜನಾ ಸುಳ್ಳ? ತುಂಬಾ ಅಭಿಮಾನಿ ಅಮ್ಮ ಅವರು ವಿಷ್ಣು ಸರ್ಗೆ. ವಿಷ್ಣು ಸರ್ ಅಭಿಮಾನಿಗಳಿಗೆ ಕೈ ಎತ್ತಿ ಮುಗಿಬೇಕೇನೋ ನಾವು.
ಹ್ಞೂ
ಅಭಿಮಾನ ಅನ್ನೋದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಗೊತ್ತಿರಲ್ಲಮ್ಮ. ಆ ವಿಷ್ಣು ಸರ್ ಸತ್ತಾಗ ಪ್ರತಿಯೊಂದು ಮನೆಗೂ ಕಲ್ಲಡ್ಕೊಂಡು ಹೋಗಿದ್ದಾರೆ. ರೋಡ್ ರೋಡಲ್ಲೆಲ್ಲ ಹೊಡೆದ್ಬಿಟ್ಟಿದ್ದಾರೆ. ಆಗ್ಲೇ ಅವ್ರು ಈ ಥರ ಆಗಿದ್ದು. ಅದಕ್ಕೆ ಮುಂಚೆ ತುಂಬಾ ಚೆನ್ನಾಗಿದ್ರು.
ಅಂದ್ರೆ ವಿ- ವಿಷ್ಣು ಸರ್ ಡೆತ್ ಆದ್ರಂತ ವಿಷಯ ಕೇಳಿನೇ ಮೆಂಟಲಿ ಈ ತರ ಆಗಿದ್ದ?
ಆ ಹೌದಮ್ಮ, ವಿಷಯ ಕೇಳಿನೇ ಅವರೇ ಹೇಳ್ತಾರೆ. ಹೇಳಿಮ್ಮ, ನಿಜ ಹೇಳಿಮ್ಮ.
ಹೌದು, ನಮ್ಮ ರೋಡಲ್ಲಿ ಇರೋರಿಗೆಲ್ಲರಿಗೂ ಆಶ್ಚರ್ಯ.
ಹ್ಮ್.
ಹ್ಮ್
ಏನಂದರೆ ಎಷ್ಟು ಚೆನ್ನಾಗಿ ಸೀರೆ ಉಟ್ಕೊತಿದ್ಲು, ಎಷ್ಟು ಚೆನ್ನಾಗಿ ಚೂಡಿದಾರ್ ಹಾಕೊತಿದ್ಲು, ನಿಮ್ಮ ಮಗಳು ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು, ಅದೇನಕ್ಕೆ ರೀ ಈಗ ಆಗ್ಬಿಟ್ಟಿದ್ದಾಳೆ, ಗೊತ್ತೇ ಸಿಗಲ್ಲ, ಹಾಗೆ ಬದಲಾಗ್ಬಿಟ್ಟಿದ್ದಾಳೆ ಇವಳು ಅಂತ.
ಹ್ಮ್ ಬನ್ನವ ಎಲ್ಲೆಲ್ಲಿ ಓಡಾಡ್ತಿದ್ರಿ?
ಎಷ್ಟು
ಸತ್ತೆ ಸತ್ರು ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ನಾನು ಊರೂರೆಲ್ಲ ಓಡಾಡ್ಬಿಟ್ಟಿದ್ದೀನಿ, ಹುಡ್ಕೊಂಡು ಒಂದು ಹಾಸ್ಪಿಟ್ಲಿಗೆ ಸಹ ಹೋಗ್ಬಿಟ್ಟಿದ್ದೆ ಅವ್ರು ಅಲ್ಲಿದ್ದಾರೆ ಅಂತ.
ಟಿ ವಿ ಸ್ಟೇಷನ್ಗೆಲ್ಲ ಹೋಗಿ, ಹಾಸ್ಪಿಟ್ಲಿಗೆ ಹೋಗಿ, ಎಷ್ಟು ಮನೇಲಿ ಎಷ್ಟು ನೋವು ಅನುಭವಿಸ್ತಿದ್ದೆ ಅಂದರೆ ನಮ್ಮ ತಂದೆಗೇನೆ ಅಳು ಬಂದ್ಬಿಡ್ತಿತ್ತು.
ಓಕೆ, ವಿ ಯಾವ ಊರು ನಿಮ್ಮದು?
ನಮ್ದು ಇಲ್ಲಿ ಮೂಡ್ಲಪಾಳ್ಯ, ವಿಜಯನಗರ ಊರು, ಮಂಡ್ಯದ ಹತ್ರ, ಮಂಡ್ಯದ ಹತ್ರ ಊರು.
ಹ್ಮ್ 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 ಓಕೆ, ನಿಮ್ದು ಇನ್ನು ಮದುವೆ ಆಯ್ತಾ ಹೇಗೆ ಏನು?
ಹ್ಞೂ ಹ್ಞೂ ಮದುವೆ ಎಲ್ಲ ಆಗಿದೆ, ಆಗಿದೆ.
ಹಾಗೆ ಆಮೇಲೇನೆ.
ಯಜಮಾನ್ರು ಐದು ಮದ್ವೆ ಆಗಿದ್ದಾರೆ ಮನೆಯವರು.
ಹಾಂ, ನಾನು ವಿಷ್ಣು ಸರ್ಗೂ ನನಗೂ ಅವರು ಸೆವೆಂಟಿ ಟೂನಲ್ಲಿ ಎಂಟ್ರಿ ಕೊಟ್ಟಿದ್ದು ಫಿಲಮ್ಗೆ, ನಾನು ಸೆವೆಂಟಿ ಟೂನಲ್ಲೇ ಹುಟ್ಟಿರೋದು.
ಹ್ಮ್ ಓಕೆ.
ಇದು ಮ್ಯಾಟ್ರು.
ಏಯ್ಟಿ ಸಿಕ್ಸಲ್ಲಿ ಅವ್ರ ಪರಿಚಯ ಆಗಿದ್ದು ಕೃಷ್ಣನಿ ಬೇಗನೆ ಬರೋ ಫಿಲಮ್ನಿಂದ.
ಹ್ಮ್
ಅವಾಗಿಂದ ಸಿಕ್ಕಾಪಟ್ಟೆ ನನಗೆ ಅವ್ರ ಕಂಡ್ರೆ ತುಂಬ ಇಷ್ಟ.
ಪರಿಚಯ ಅಂತ ಹೇಳಿದ್ರೆ ನೀವು ಮೀಟ್ ಮಾಡಿದ್ರಾ?
ಅಕ್ಕ ಜೂಜು
ಹಾಂ, ಮಾಡಿದ್ದೀನಿ, ಮೀಟು ಮಾಡಿದ್ದೀನಿ.
ಎಲ್ಲಿ ಮೀಟ್ ಮಾಡಿದ್ರಿ ಅವ್ರನ್ನ?
ಮನೆ ಹತ್ರ ಒಂದು ಸಲ ಮಾಡಿದ್ದೆ.
ಹ್ಮ್ ಹ್ಮ್
ಮನೆ ಹತ್ರ ಏನಕ್ಕೆ ಬಂದಿದ್ರು ಅವರು?
ಅವರು ಜ್ಯುವೆಲ್ಲರಿ ಶಾಪು ಉದ್ಘಾಟನೆಗೆ ಬಂದಿದ್ದರು.
ಯಾವ್ದು ಹೆಸರು ಜ್ಯುವೆಲರಿ ಶಾಪು?
ಜ್ಯುವೆಲ್ರಿ ಶಾಪ್ ನಮ್ಮ ನವರಂಗ್ ಟಾಕೀಸ್ ಹತ್ರ, ಥಿಯೇಟ್ರ್ ಹತ್ರ ಇದೆ, ಅಲ್ಲಿಗೆ ಬಂದಿದ್ದರು.
ಹಾ ಸರಿ. ಹಾ,
ಮತ್ತು ಅವ್ರಿಗೆ ಲೆಟ್ರ್ ಬರೀತಾ ಇದ್ದೆ ಯಾವಾಗ್ಲೂ.
ಹ್ಮ್ ಹ್ಮ್
ಅವರು ಎಷ್ಟೊಂದು ವಿಷಯ ನನ್ನ ವಿಷಯನೆಲ್ಲ ಅವರೂ ಶೇರ್ ಮಾಡ್ಕೊಳ್ತಾ ಇದ್ರು.
ಓಹೋ,
ಹೌದು. ಹ್ಞೂ
ಏನು ಏನು ವಿಷಯ ಶೇರ್ ಮಾಡ್ಕೊಳ್ತಾ ಇದ್ರು ವಿಷ್ಣು ಸರ್?
ಅವ್ರ ಜೊತೆ ನಾನು ಕ್ಯಾಶುಯಲಾಗಿ ಎಷ್ಟೊಂದು ವಿಷಯ ಡಿಸ್ಕಸಲ್ಲಿ ಮಾಡ್ತಿದ್ದೆ. ಅದನ್ನು ಅವರು ಫಿಲಮ್ನಲ್ಲಿ ಮತ್ತು ಲೈವಲ್ಲೆಲ್ಲ ಹೇಳ್ಕೊಳ್ತಾ ಇದ್ರು, ನಾನು ಈ ಥರ ಅಭಿಮಾನಿಗಳು ನನ್ನ ಬಗ್ಗೆ ಈಗ ಪ್ರೀತಿ ಇಟ್ಟಿದ್ದಾರೆ ಅಂತ.
ಹ್ಮ್ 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 ಓಕೆ, ಯಾವ ಸಿನಿಮಾ ಇಷ್ಟ ವಿಷ್ಣು ಸರ್ ಅವರು?
ಅದೆಲ್ಲ ಫಿಲಮು ಎಷ್ಟು ಸಲ ನೋಡಿದ್ದೀನಿ ಅನ್ನೋದೇ ಲೆಕ್ಕ ಇಲ್ಲ.
ತುಂಬಾ ಇಷ್ಟ ಒಂದು ಹಾಡು ಹೇಳಿ ವಿಷ್ಣು ಸರ್ಗೋಸ್ಕರ.
ಹಾಡು ಅಥವಾ ಡೈಲಾಗ್?
ಹೇಳ್ತಾರೆ, ಹಾಡು ತುಂಬಾ ಚೆನ್ನಾಗಿ ಹೇಳ್ತಾರೆ ವಿಷ್ಣು ಸರ್.
ನಾಚ್ತಾ ಇದ್ದೀರಲ್ಲ.
ಎಷ್ಟು ರೋಡ್ ರೋಡಲ್ಲಿ ಸುತ್ತಿದ್ದಾರೆ ಗೊತ್ತಾ ಅವ್ರು ಸತ್ತದ ದಿವಸ ಅಂತ ಅವರೇ ಹೇಳ್ತಾರೆ.
ಅಯ್ಯೋ, ನಮ್ಮ ರೋಡ್ನವ್ರಿಗೆ ಆಶ್ಚರ್ಯ.
ಹೊಡೆದ್ಬಿಟ್ಟು ಎಲ್ಲ ಇದ್ ಮಾಡ್ಬಿಟ್ಟು
ನಮ್ಮ ರೋಡವ್ರಿಗೇನೆ ಎಷ್ಟೊಂದು ಜನ ನಮ್ಮ ನಮ್ಮ ಅಮ್ಮನ ಹತ್ರನೇ ಬಂದು ಕೇಳ್ತಾಯಿದ್ರು, ನಿಮ್ಮ ಮಗಳೆಲ್ರಿ ಹೋದ್ಲು, ಅವಳೆಲ್ರಿ, ಆ ಮಗಳೆಲ್ಲಿ ಈ ಥರ ಚೇಂಜ್ ಆಗಿಬಿಟ್ಟಿದ್ದಾಳೆ ಅಂತ.
ಒಂದು ಹಾಡು ಹೇಳಿ ವಿಷ್ಣು ಸರ್ದು
ಹ್ಞೂ ಮಾಮರವೆಲ್ಲೋ ಕೋಗಿಲೆಯೆಲ್ಲೋ ಏನೇ ಸ್ನೇಹ ಸಂಬಂಧ, ಎಲ್ಲಿಯದೋ ಈ ಅನುಬಂಧ.
ಹೇಳಿ.
ವಾವ್, ತುಂಬಾ ಚೆನ್ನಾಗಿ ಹೇಳಿದ್ರಿ.
ಬಾಮ್ಮ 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 ಈ ಕಡೆ. ಇನ್ನೊಂದು ಹಾಡು, ಇನ್ನೊಂದೇ ಒಂದು ಬಂಧನದ್ದು ಯಾವ್ದೋ ಹೇಳ್ತಿರ್ಲದು ಹೇಳಿ.
ಓ
ಅಲ್ಲ, ಅವ್ರು ಯಾವ್ದೋ ಹೇಳ್ತಾರೆ, ತುಂಬಾ ಚೆನ್ನಾಗಿ ಯಾವಾಗ್ಲೂ ಹೇಳ್ತಿರ್ತಾರೆ, ಹೇಳಿ
ಹ್ಞೂ ನನಗೆ ನಿಮಗೆ ಗೊತ್ತಿದೆಯೋ ಇಲ್ವೋ ಆ ಹಾಡು?
ನೀವ್ ಹೇಳಿ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂದೆ ಆನಂದದಿಂದ, ಸಿಂಧೂರ ಬಿತ್ತು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ, ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
Wow, super super super.
Actually ಇವರು ಈ ಥರ ಆಗಿ ಮನೇಲಿದ್ದಾಗ ಮನೇಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಕೂಗಾಡ್ತಿದ್ರು, ಕಿರ್ಚಾಡ್ತಿದ್ರು, ಬೈತಾ ಇದ್ರು.
ಹ್ಮ್
ಹಾಗಾಗಿ ಅವ್ರ ಮನೆಯವ್ರು ಯಾರೂ ಇಟ್ಕೊಳಕ್ ಇಷ್ಟಪಡ್ಲಿಲ್ಲ.
ಮೆಂಟಲಿ ಕಂಡೀಷನ್ ಬ್ಯಾಲೆನ್ಸ್ ಇಲ್ಲ.
ಇಲ್ಲಿ ಚೆನ್ನಾಗಾಗಿದ್ದಾರೆ ಈಗ, ಈಗ ಚೆನ್ನಾಗಾಗಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಮನೇಲಿ ನಮ್ಮ ಅಣ್ಣ ವಿಷ್ಣುವರ್ಧನ್ ಡೆತ್ ಆಗಿದ್ದ ವಿಷಯನೇ ಮುಚ್ಚಿಟ್ಬಿಟ್ಟಿದ್ರು.
ಹ್ಮ್
ಓಕೆ.
ಹಾ, ಇದು
ಮನೇಲಿ ಟಿ ವಿನೇ ಆನ್ ಮಾಡಿಲ್ಲ ಅವತ್ತು.
ಹಾಂ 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 ಹ್ಮ್
ನನಗೆ ಗೊತ್ತೇ ಇಲ್ಲ. ನಾನು ಕೆಲ್ಸಕ್ಕಂತ ಹೋದರೆ ಅಲ್ಲಿ ರೋಡಲ್ಲೆಲ್ಲ ಗಲಾಟೆ ಆಗಿ
ಹ್ಮ್
ಇವತ್ತು ಕೆಲಸ ಇಲ್ಲ, ಎಲ್ಲ ಮನೆಗೆ ಹೋಗಿ ರಜೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರು.
ಅಮ್ಮ ಸೈಲೆಂಟ್ ಕೂತ್ಕೊಳ್ಳಿ, ಬನ್ನಿ ಅಮ್ಮ, ಒಂದ್ ನಿಮಿಷ ಬನ್ನಿ, ಒಂದ್ ನಿಮಿಷ ಒಳಗೆ ಕೂತ್ಕೊಳ್ಳಿ, ನಾ ಕರಿತೀನಿ, ಕೂತ್ಕೋಗಿ ಕರಿತೀನಿ.
ಆಮೇಲೆ ನನ್ನ ಫ್ರೆಂಡು ಎಲ್ಲ ಕಡೆ ಹೀಗೆ ಆಗಿಬಿಟ್ಟಿದೆ, ಎಲ್ಲ ಕಡೆ ಟೈರೆಲ್ಲ ಬರ್ಸ್ಟ್ ಮಾಡಿಬಿಟ್ಟಿದ್ದಾರೆ, ಟೈರ್ಗೆಲ್ಲ ಬೆಂಕಿ ಹಾಕ್ಬಿಟ್ಟಿದ್ದಾರೆ ಅಂದರು.
ಗೇಟಕಮ್ಮಲ್ಲಿ
ಹ್ಮ್
ಆಮೇಲೆ ಏನಕ್ಕೆ ಏನಕ್ಕೆ ಈ ಥರ ಮಾಡ್ತಾಯಿದ್ದಾರೆ ಅಂದೆ.
ಯಾಕಪ್ಪ
ಹ್ಮ್
ವಿಷ್ಣುವರ್ಧನ್ ಡೆತ್ ಆಯ್ತಲ್ಲ ಅಂದ್ಲು. ನಾನು ಸಡನ್ನಾಗಿ ಶಾಕ್ ಆಗೋಯ್ತು ನನಗೆ.
ಹ್ಮ್
ಹಾಂ, ಏನು ಹೇಳ್ತಿದ್ಯಾ ನೀನು ಅಂದೆ. ವಿಷ್ಣುವರ್ಧನ್ ಡೆತ್ ಆಗಿಬಿಟ್ಟಿದೆ ಅಂದ್ಲು.
ಹ್ಮ್
ಆಮೇಲೆ ನಾನು ಮನೆಗೆ ಹೋಗ್ತಿದ್ರೆ ನಮ್ಮ ಅಮ್ಮಂಗೆ ಭಯ, ಟಿ ವಿಗೆ ಆನ್ ಮಾಡಿ ಮನೇಲಿ ಭಾರಿ ಕೂಗಾಡ್ತಾಳೆ ಏನು ಮಾಡೋದು ಅಂತ.
ಹ್ಮ್ ಹ್ಮ್
ಆಮೇಲೆ ಮನೆಗೆ ಬಂದು ಅವಾಗ ನೋಡಿ ಅವಾಗ ಗೊತ್ತಾಯ್ತು ನಮಗೆ ಅವ್ರು ಡೆತ್ ಆಗಿದೆ ಅಂತ.
ಒಳಗೆ ಪದ್ಮ ಅವ್ರನ್ನೆಲ್ಲ ಕರಿ. ಎಲ್ಲವ್ರೆ?
ಒಂಬತ್ತು ಗಂಟೆವರೆಗೂ ಗೊತ್ತಿಲ್ಲ, ಬೆಳಗ್ಗೆ ಎಲ್ರಿಗೂ ಗೊತ್ತಾಗೋಗಿದೆ, ರಾತ್ರಿಗೆ ಗೊತ್ತಾಗೋಗಿದೆ ನಮ್ಮ ಅಣ್ಣನಿಗೆ.
ಹ್ಞೂ, ಒಳಗೆ ಇನ್ಯಾರಿದ್ದಾರೆ ನೋಡು.
ನಮ್ಮ ಅಣ್ಣ ಹೇಳ್ಬಿಟ್ಟಿದ್ದಾನೆ, ಟಿ ವಿ ಆನ್ ಮಾಡಬೇಡ ಯಾವುದೇ ಕಾರಣಕ್ಕೂ, ಅವಳು ನೋಡಿದ್ರೆ ಸುಮ್ಮನೆ ಇರಲ್ಲ ಅಂತ.
ರಪ್ಕವಿಯಲ್ಲಿ
ಹ್ಮ್
ಆಮೇಲೆ ಒಂಬತ್ತು ಗಂಟೆ ಕೆಲ್ಸಕ್ಕೆ ಹೋಗಿ ಕೆಲ್ಸದ ಹತ್ರ ಗೊತ್ತಾಗಿ ಆಮೇಲೆ ಬಂದು ಟಿ ವಿ ಆನ್ ಮಾಡಿ ನೋಡಿದೆ ನಾನು.
ಹ್ಮ್ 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 ಅವಾಗ ನಿಮ್ಗೆ ಶಾಕ್ ಆಗಿದ್ದು, ಅವಾಗ್ಲೇ ನೀವು ಮೆಂಟಲಿಸ್ಟ್
ಅವಾಗ ಗೊತ್ತಾಯಿತು. ಅವಾಗ ಶಾಕ್ ಆಗೋದು. ಶಾಕ್ ಆಗಿದ್ದು ಹೆಂಗಾಯ್ತಂದ್ರೆ ನನಗೆ ನಾನೇ ಸರಿ ಹೋಗೋಕ್ಕೆ ಆಗ್ತಾ ಇರ್ಲಿಲ್ಲ, ಹಂಗಾಗ್ಬಿಟ್ಟೆ ನಾನು.
ಗೊತ್ತಾಗ್ತಾ ಇತ್ತು ನಿಮ್ಗೆ ಏನೇನ್ ಆಗ್ತಾ ಇದೆ ಎಲ್ಲ ಅಂತ.
ಏನಾಗ್ತಾ ಇದೆ ಏನ್ ತಲೆ ಕಂಟ್ರೋಲೇ ಇಲ್ಲ, ಏನೋ ಒಂಥರ ತಲೆ ಚಕ್ಕರ್ ಹೊಡಿಯುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ನಾನು ಸರಿಗೆ ಕಂಟ್ರೋಲ್ಗೆ ಇರೋಕ್ಕಾಗ್ತಿರ್ಲಿಲ್ಲ. ಒಂದು ಸ್ಟೆಪ್ಪು ಈ ಕಡೆಯಿಂದ ಆ ಕಡೆಗೆ ಎತ್ತಿಡೋಕ್ಕೂ ಭಯ, ಏನೋ ಒಂದು ನೀರಲ್ಲಿ ಮುಳುಗ್ತಾ ಇದ್ದೀನಿ, ಒಂದು ಬೆಟ್ಟದ ಮೇಲಿಂದ ಇಳಿತಾ ಇದ್ದೀನಿ ಅನ್ನೋ ಹಾಗೆ ಏನೇನೋ ಇಮ್ಯಾಜಿನೇಷನ್.
ಹ್ಮ್
ಸರಿಯಾಗಿ ಇರೋಕ್ಕೆ ಆಗ್ತಾ ಇರಲಿಲ್ಲ ನನಗೆ.
ಹ್ಮ್ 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 ಹ್ಮ್
ಅದಕ್ಕೆ ಹಾಸ್ಪಿಟ್ಲಿಗೆಲ್ಲ ಸೇರಿಸಿ ಹಾಸ್ಪಿಟ್ಲಲ್ಲೆಲ್ಲ ಡಾಕ್ಟ್ರೆಲ್ಲ ಚೆಕ್ ಮಾಡಿ ಏನಂತಾನೆ ಕಂಡುಹಿಡಿಯೋಕ್ಕೆ ಆಗ್ದಾಗ ಆಗೋಯ್ತು ನನಗೆ.
ಹ್ಮ್ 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 ಹ್ಮ್
ಅಷ್ಟೊಂದು ಚೇಂಜ್ ಆಗಿಬಿಟ್ಟೆ ನಾನು.
ಓಕೆ, ಇವಾಗ ನಿಮ್ಮ ಮನೇಲಿ ಕರೆದಿದ್ದಾರಾ ಹೇಗೆ ಏನು?
ಗೊತ್ತಿಲ್ಲ, ನಾನು ನೋಡ್ತಾ ಇದ್ದೀನಿ, ಬರ್ಬೋದು ಅನಿಸುತ್ತೆ.
ನಿಮ್ಗೆ ಹೋಗಕ್ಕೆ ಇಷ್ಟ ಇದೆಯಾ ಮನೆಗೆ?
ನಾ ಹೋಗ್ತೀನಿ.
ಓಕೆ, ಮದ್ವೆ?
ಹ್ಞೂ. ಮದುವೆ ಆಗಿತ್ತು. ಮದುವೆ ನಮ್ಮ ಮಾವನಿಗೆ ಆಗಿದೆ, ನಮ್ಮ ತಾಯಿ ತಮ್ಮನಿಗೆ ಆಗಿದ್ದು.
ಹ್ಮ್
ಅವರು ಮದುವೆ ಆಗುವಾಗಲೇ ಬೇಡ ಅಂದ್ಬಿಟ್ರು.
ಮುಂಚೆನೆ ಈ ಬ- ಆ, ಇಷ್ಟ ಇಲ್ದಲೆ ಮದ್ವೆ ಆಗಿದ್ದಾ?
ಹಾಂ, ಇಷ್ಟಪಟ್ಟೆ ಮದುವೆ ಮಾಡ್ಕೊಂಡಿದ್ರು.
ಹ್ಮ್
ಆದರೆ ಅವ್ರು ಇನ್ಯಾರೋ ಹುಡುಗಿಗೆ ಲವ್ ಮಾಡಿಬಿಟ್ಟು ಆಮೇಲೆ ಬೇಡ ಅಂದರು.
ಹ್ಮ್ ಓಕೆ.
ಆಮೇಲೆ ನಾನು ಅದ್ರ ಬಗ್ಗೆ ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಆಗಿಬಿಟ್ಟೆ.
ಎಷ್ಟು ಜನ ಇವಾಗಿದ್ದಾರೆ ನಿಮ್ಮ ಮನೆಯವ್ರಿಗೆ ಒಟ್ಟು?
ನಮ್ಮ ಮನೆಯವ್ರಿಗೆ ಈಗ ಐದು ಜನ ಗಂಡಂದಿರು, ಹೆಂಡ್ತಿದ್ದೀರು ಐದು ಜನ,
ಐದು ಜನ ಹೆಂಡಂದಿರು.
ಐದ್ ಜನ ಹೆಂಡ್ತಿದ್ದೀರು.
ಐದು ಜನ ಹೆಂಡ್ತಿದ್ದೀರು.
ಆ ಇದ್ರಲ್ಲೆಲ್ಲ ಬಂದಿತ್ತು ಇವ್ರದ್ದು.
ಹಾಯ್ ಬೆಂಗಳೂರಲ್ಲಿ,
ಯಾವ ಇಸ್ವಿಲ್? ಹಾಯ್ ಬೆಂಗಳೂರಲ್ಲಿ.
ಅಲ್ಲ, ನಿಜನೇ ಇವ್ರು ಹೇಳ್ತಿರೋದು, ಐದ್ ಜನ ಹೆಂಡ್ತೀರು.
ಸತ್ಯ ಮೇಡಮ್, ಹೌದು, ಇದು ಸತ್ಯನೇ.
ಹಾಯ್ ಬೆಂಗಳೂರಲ್ಲಿ ರವಿ ಬೆಳಗೆರೆ ಅವರು ಕ್ರೈಮ್ ಸ್ಟೋರಿಗೆ ಹಾಕಿದ್ರು ಅವ್ರ ಸ್ಟೋರಿನ.
ಹ್ಮ್ ಹ್ಮ್
ಎಷ್ಟು ಜನ ಇವಾಗ ಹೆಂಡ್ತಿದ್ರು?
ಎಂಟನೇ ಐದನೇವಳು ಇದ್ದಾಳೆ.
ಈಗ ನೀವು ಫಸ್ಟ್ನೇವರು, ನಿಮಗ್ ಮಕ್ಕಳೇ ಇಲ್ಲ.
ನಾನು ಮೊದಲನೇವಳು. ಹಾಂ, ನನಗೆ ಮಕ್ಕಳಿಲ್ಲ.
ಎರಡನೇವ್ರಿಗೆ,
ಎರಡನೇವಳು ಅವಳಿಗೂ ಮಕ್ಕಳಿಲ್ಲ.
ಮೂರನೇವಳು?
ಮೂರನೇವಳಿಗಿದೆ, ನಾಲ್ಕನೇವಳಿಗೂ ಇದೆ, ಐದನೇವಳಿಗೂ ಇವಾಗಿದೆ.
ಹಾಗಾದ್ರೆ ನಿಮ್ಮ ಯಜಮಾನ್ರು ಎಷ್ಟು ಆಸ್ತಿ ಮಾಡಿದ್ದಾರೆ?
ಆಸ್ತಿ ಏನಿಲ್ಲ, ಒಂದು ಸ್ವಂತ ಮನೆ ಇದೆ, ಗೌರ್ಮೆಂಟ್ ಕೆಲಸ ಇದೆ ಅಷ್ಟಕ್ಕೆ.
ಓ, ಗೌರ್ಮೆಂಟ್ ಆಫೀಸರಾ?
ಹಾಂ, ಗೌರ್ಮೆಂಟ್ ಆಫೀಸರು.
ಓಕೆ.
ನಮ್ಮ ತಾತನಿಗೆ ರಿಟೈರ್ಡ್ ಆಗೋಕ್ಕಿಂತ ಮುಂಚೆನೇ ಸತ್ತೋಗ್ಬಿಟ್ಟಿದ್ರು.
ಹ್ಮ್
ಅವ್ರ ಕೆಲಸ ಅವ್ರಿಗೆ ಈಸಿಯಾಗಿ ಸಿಕ್ಬಿಡ್ತು.
ಹ್ಮ್, ಅನುಕಂಪದ ಆಧಾರದ ಮೇಲೆ.
ಹಾಂ, ಅದಾಯಿತು. ಅದರಿಂದ ಅದೊಂದು ಬೆನಿಫಿಟಿಂದ ಎಲ್ಲರಿಗೂ ಲೈನ್ ಹೊಡೆದು ಲೈನ್ ಹೊಡೆದು ಐದು ಜನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್, ಲೈನ್ ಹೊಡೆದು ಹೊಡೆದು
ಹ್ಞೂ, ಲೈನ್ ಹೊಡೆದಿದ್ದೇನೆ.
ಹಾ.
ಓ, ನನ್ನ ಮದುವೆ ಮಾತ್ರ ಮಾಡಿದ್ರು. ಇನ್ನೊಂದು ಮಾಡ್ಕೊಳ್ಳಿ ಪಾಪ, ಏನೋ ಇಷ್ಟೊಂದು ತೊಂದರೆ ಮಾಡ್ತಾನೆ ಅಂತ ಇನ್ನೊಂದು ಮದುವೆ ಮಾಡ್ಕೊ ಮಾಡಿದ್ರು. ಮದುವೆ ಇವಳಿಗೆ ಮಕ್ಳಾಗ್ಲಿಲ್ವಲ್ಲ, ಹೋಗ್ಲಿ ಬಿಡು ಅಂತ ಇನ್ನೊಂದು.
ಅಂದ್ರೆ ನೀವಿದ್ದಾಗ್ಲೇನೆ ಇನ್ನೊಂದ್ ಮದ್ವೆ ಆಗಿದ್ದು.
ಅಂದ್ರೆ ಅವ್ರು ನಾಲ್ಕನೇ ಮದುವೆ ನಮ್ಮ ಅಜ್ಜಿ ಮಾಡಿದ್ರು. ಇನ್ ಮೂರ್ ಮದುವೆ ಅವರೇ ಲೈನ್ ನೋಡ್ಕೊಂಡೇ ಮದುವೆ ಮಾಡ್ಕೊಂಡಿದ್ದು.
ಒಟ್ನಲ್ಲಿ ಅಪ್ಪಟ ವಿಷ್ಣು ಸರ್ ಅಭಿಮಾನಿ.
ಅದು ಪಿತ್ತ ನೆತ್ತಿಗತ್ತ ಈ ತರಾನು ಆಗ್ತಾರೆ ನೋಡಿ.
ತೋರ್ಸ್ಬೇಕು ಅದನ್ನ, ಎಷ್ಟು ಪ್ರೀತಿ ಮಾಡ್ಬೇಕೋ ಅಭಿಮಾನಿಗಳನ್ನ. ಈ ವಿಡಿಯೋನೇ ಸಾಕ್ಷಿ. ಇಷ್ಟಪಡ್ಬೇಕು, ಪ್ರೀತಿ ಮಾಡ್ಬೇಕು, ಎಲ್ಲದನ್ನು ಬಿಟ್ಟು ಮೀರಿದ್ರೆ ಈ ಪರಿಸ್ಥಿತಿ ಆಗತ್ತೆ.
ನೀವು ಸಿನಿಮಾ ಲ್ಯಾಂಡ್ ಅಲ್ಲೇ ಇರೋದ್ರಿಂದ ಅಭಿಮಾನ ಅನ್ನೋದ್ರು ಎಷ್ಟ್ರ ಮಟ್ಟಿಗೆ ಇರ್ಬೇಕು ನೋಡಿ.
ನಿಜವಾಗ್ಲು
ಅತಿರೇಕ ಆದ್ರೆ ಏನೆಲ್ಲ ಆಗುತ್ತೆ.
ಅದನ್ನೇ ವಿಷ ಆಗ್ಬಿಡುತ್ತಿಲ್ಲ ನೋಡಿ.
ಹ್ಮ್ ಯಾವ
ಇವತ್ತು ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣನೇ
ನಮ್ಮ ಮೇಡಮ್ ಅವರೇ ಸುಮ್ಮನೆ ಅಭಿಮ ಪುನೀತ್ ರಾಜ್ಕುಮಾರ್ ಅವರಿಗೆ ಇನ್ಸ್ಪಿರೇಷನ್ ಆಗಿ ಇವರು ಆಶ್ರಮ ಮಾಡಿದ್ದಾರೆ.
ಹ್ಮ್
ಅವರು ಅಷ್ಟು ಚೆನ್ನಾಗಿ ರಾಜ್ಕುಮಾರ ಫಿಲಮ್ನಲ್ಲಿ ಮಾಡಿದಾರಲ್ಲ, ಅದು ಇವ್ರಿಗೆ ಇಂಪ್ರೆಸ್ ಮಾಡಿದೆ.
ನನಗೆ ಬಿಟ್ಟು
ಅದೇ ಥರನೇ ಎಲ್ರಿಗೂ ಅಷ್ಟೇ, ಯಾವ ಒಂದು ಅಟ್ರಾಕ್ಷನ್ ಮನುಷ್ಯನ ಮೇಲೆ ಬರುತ್ತೋ ಗೊತ್ತಾಗೋದಿಲ್ಲ. ಹಾಗೆ ಆಗಿದ್ದು ನಮಗೂ.
ಕೊನೆಗೆ ನೋಡಿ ಇವ್ರ ಅಭಿಮಾನ ಕೇಳಕ್ ಹೋದ್ರೆ ನನ್ ಬುಡಕ್ಕೆ ಬಂದ್ರು ಈಗ.
ಇವ್ರು ಯಾವಾಗಲೂ ಹೇಳ್ತಿರ್ತಾರೆ, ರಾಜ್ಕುಮಾರ ಫಿಲಮ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರ ಆಶ್ರಮ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ, ಎಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾರಲ್ಲ, ಆ ಥರ ನನಗೂ ಇಷ್ಟ ಆಗಿ ನಾನು ಮಾಡಿದ್ದೀನಿ ಅಂತ ಹೇಳ್ತಿರ್ತಾರೆ.
ಹೌದೌದು, ಆ ಕಥೆನ ಹೇಳಿದ್ದಾರೆ. ಹಾ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.